ಯಾದವಾಡದ ಸೇತುವೆ ಬಿರುಕು ಬಿಟ್ಟಂತದ್ದು ಇಲ್ಲಿ ನಮಗೆ ಬ್ರೇಕಿಂಗ್ ನ್ಯೂಸ್ ಆಗಿ ಕಾಣಿಸ್ತಾ ಇದೆ. ಮತ್ತಷ್ಟು ಇದು ಬಿರುಕು ಬಿಟ್ಟು ಏನಾದ್ರೂ ಕುಸಿದ್ರೆ ಯಾರು ಹೊಣೆ? ಸೇತುವೆನೇ ಕುಸಿದ್ರೆ ಅದು ಎಷ್ಟು ದಿನಗಳ ಕಾಲ ಸಂಚಾರ ಬಂದ್ ಆಗುತ್ತೋ? ಬಾರಿಯ ಏನೋ ನೆರೆ ಪ್ರವಾಹದಲ್ಲಿ ಬಹಳಷ್ಟು ಗ್ರಾಮಗಳು ಮುಧೋಳು ತಾಲೂಕಿನಲ್ಲಿ ಈಗಾಗಲೇ ಕಳೆದ 13 ದಿನಗಳ ಕಾಲ, ಅಂದ್ರೆ ಕಳೆದ ತಿಂಗಳಲ್ಲಿ 13 ದಿನಗಳ ಕಾಲ ಬಹಳಷ್ಟು ಗ್ರಾಮಗಳು ಕೂಡ ಜಲಾವೃತವಾಗಿತ್ತು. ಮತ್ತೆ ಜೊತೆಗೆ ಮುಧೋಳದ ಯಾದವಾಡ ಸೇತುವೆಯು ಕೂಡ ಬಂದಾಗಿತ್ತು, ಚಿಚಖಂಡಿ ಸೇತುವೆ ಕೂಡ ಅದರಲ್ಲಿ ಒಂದು ಬಂದ್ ಆಗಿರುವಂತಹ ಪ್ರಸಂಗಗಳನ್ನ ಇದು ಈಗಾಗಲೇ ಅನುಭವಿಸಿದೆ. ಮತ್ತೆ ವಾಪಸ್ ಏನಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಇವತ್ತು ಅಂದ್ರೆ 2024 ಆಗಸ್ಟ್ 30ನೇ ತಾರೀಕಿನಂದು ತಾವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಬಹಳಷ್ಟು ಪ್ರಮಾಣದಲ್ಲಿ ನೀರು ಬಂದಿದೆ. ಇದು ವಿಷಯ ಒಂದು ಕಡೆ ಆದ್ರೆ ಯಾದವಾಡದ ಸೇತುವೆ ಬಿರುಕು ಬಿಟ್ಟಂತದ್ದು ಇಲ್ಲಿ ನಮಗೆ ಬ್ರೇಕಿಂಗ್ ನ್ಯೂಸ್ ಆಗಿ ಕಾಣಿಸ್ತಾ ಇದೆ. ನಾವು ತೋರಿಸ್ತಾ ಇದ್ದೀವಿ ಯಾದವಾಡದ ಸೇತುವೆಯ ಮೇಲ್ಗಡೆ ಏನು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸೇತುವೆಯಲ್ಲಿ ನೀರು ಈಗಾಗಲೇ ಚಿಮ್ತಾ ಇದೆ, ಬಹಳಷ್ಟು ರಭಸದಲ್ಲಿ ನೀರು ಬರ್ತಾ ಇದೆ. ಹಾಗಾಗಿ ಯಾದವಾಡದ ಸೇತುವೆ ಈಗಾಗಲೇ ಬಿರುಕು ಬಿಟ್ಟಿದೆ. ಇದು ಯಾರಿಗೂ ಕಾಣಲಿಲ್ವಾ ಏನೋ ಗೊತ್ತಿಲ್ಲ. ಏನು ಕಳೆದ ತಿಂಗಳು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಬಂದು ಭೇಟಿ ನೀಡಿದ್ರು, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಬಂದು ಭೇಟಿಯನ್ನು ನೀಡಿದ್ರು, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಬಂದು ಭೇಟಿ ನೀಡಿದ್ರು. ಹಾಗಾಗಿ ಎಲ್ಲ ಅಧಿಕಾರಿಗಳು ಬಂದರೂ ಕೂಡ ಇದು ಕಂಡಿಲ್ವೋ ಗೊತ್ತಿಲ್ಲ. ನಮ್ಮ ರನ್ ಟಿವಿಗೆ ಈ ಒಂದು ಚಿತ್ರಣ ಕಾಣ್ತಾ ಇದೆ. ಹಾಗಾಗಲೇ ಈಗ ಸೇತುವೆ ಬಿರುಕು ಬಿಟ್ಟಿರುವಂತದ್ದು, ಆದಷ್ಟು ಬೇಗ ಇದರ ಬಗ್ಗೆ ಗಮನ ಹರಿಸಬೇಕು. ಇನ್ನು ನೀರು ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಾ ಇದೆ. ಒಂದು ವೇಳೆ ಏನಾದರೂ ಹೆವಿ ವೆಹಿಕಲ್ಗಳು ಜಾಸ್ತಿ ಓಡಾಡ್ತಾ ಇದ್ರೆ ಇದು ಮತ್ತಷ್ಟು ಬಿರುಕು ಬಿಟ್ಟು ಕುಸಿಯುವಂತಹ ಸಂಭವ ಕೂಡ ತಳ್ಳಿ ಹಾಕುವಂತಿಲ್ಲ. ಹಾಗಾಗಿ ಆದಷ್ಟು ಬೇಗ ಇದರ ಬಗ್ಗೆ ಎಚ್ಚರಿಕೆಯನ್ನು ಯಾರು ಜಾಗೃತಿಯನ್ನು ಕೈಗೊಳ್ತೀರಾ ಅಧಿಕಾರಿಗಳಿಗೆ ಬಿಟ್ಟಂತಹ ವಿಚಾರ. ಹಾಗಾಗಿ ಒಟ್ಟಿನಲ್ಲಿ ನೆರೆ ವಿಷಯ ಒಂದು ಕಡೆ, ಈಗ ರಸ್ತೆಯಲ್ಲಿ ಕೂಡ ಬಿರುಕು ಬಿಟ್ಟಿರುವಂತಹ ಸಂಗತಿ ಬೆಳಕಿಗೆ ಬಂದಿದೆ. ಹಿಡ್ಕಲ್ ಜಲಾಶಯದಿಂದ 44 ಕ್ಯೂಸೆಕ್ ನೀರನ್ನ ಗುರುವಾರದ ಸಂಜೆ ಹೊತ್ತಿಗೆ ಬಿಟ್ಟಿದ್ದಾರೆ. ಮತ್ತೆ ಇವತ್ತು 29,000 ಕ್ಯೂಸೆಕ್ಸ್ ನೀರನ್ನ ಬಿಟ್ಟಿದ್ರಿಂದಾಗಿ ಮತ್ತಷ್ಟು ಬಹಳಷ್ಟು ರಭಸದಲ್ಲಿ ನೀರು ಹರಿತಾ ಇದೆ. ಬಿರುಕು ಬಿಟ್ಟಿದೆ. ಹೆವಿ ವೆಹಿಕಲ್ಗಳು ಕೂಡ ಓಡಾಡುವಂತಹ ದೃಶ್ಯಗಳನ್ನು ಚಿತ್ರದಲ್ಲಿ ನೋಡ್ತಾ ಇದ್ದೇವೆ. ಇದೇ ರೀತಿ ಹೆವಿ ವೆಹಿಕಲ್ಗಳು ಓಡಾಟದಿಂದಾಗಿ ಮತ್ತಷ್ಟು ಇದು ಬಿರುಕು ಬಿಟ್ಟರೆ ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ, ಮತ್ತಷ್ಟು ಇದು ಬಿರುಕು ಬಿಟ್ಟು ಏನಾದರೂ ಕುಸಿದ್ರೆ ಯಾರು ಹೊಣೆ ಅನ್ನುವಂಥದ್ದು ಇಲ್ಲಿ ಗಮನಕ್ಕೆ ಬರುತ್ತೆ. ಅಧಿಕಾರಿಗಳು ಆದಷ್ಟು ಬೇಗ ಈ ಕಡೆ ಎಚ್ಚರಿಕೆಯನ್ನ ವಹಿಸಬೇಕು. ಸೇತುವೆ ನೀರು ಬಂದ್ರೇನೆ ಎಷ್ಟೋ ಗ್ರಾಮಗಳಿಗೂ ಕೂಡ ಸಂಪರ್ಕ ಬಂದ್ ಆಗುತ್ತೆ. ಮುಧೋಳದಿಂದ ಯಾದವಾಡಕ್ಕೆ ಸಂಪರ್ಕಿಸುವಂತಹ ಸೇತುವೆ ಬಂದ್ ಆಗುತ್ತೆ. ಆ ಒಂದು ವೇಳೆ ಈ ರೀತಿ ಸೇತುವೆನೇ ಕುಸಿದ್ರೆ ಅದು ಎಷ್ಟು ದಿನಗಳ ಕಾಲ ಸಂಚಾರ ಬಂದ್ ಆಗುತ್ತೋ ಅನ್ನುವಂತಹ ವಿಚಾರಗಳು ತಾವು ಆದಷ್ಟು ಬೇಗ ಈ ಒಂದು ಸೇತುವೆಯ ಕುರಿತಾಗಿ ಜಾಗೃತಿಯ ಕುರಿತಾಗಿ ಕ್ರಮಗಳನ್ನ ಕೈಗೊಳ್ತಾರಾ ಇಲ್ವಾ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ Mahantesh Hiremath, Run TV news, Mudhol.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ.
ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.